ಎಲ್ರಿಗೂ ನಮಸ್ಕಾರ, ಉತ್ತಮ ಕರ್ನಾಟಕ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡಬೇಕಂತಿದ್ದೀನಿ. ಎಸ್ಪೆಷಲಿ ನಾನು ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಮಾತಾಡ್ತಾ ಇದ್ನಲ್ವಾ, ಸೊ ಐದು ಫ್ರೀ ಗೌರ್ಮೆಂಟ್ ಸ್ಕೀಮ್ಸು. ಅದರಲ್ಲಿ ಫಸ್ಟಿಗೆ current bill ಅಪ್ಲಿಕೇಶನ್ನ ಹೇಗೆ ಸಬ್ಮಿಟ್ ಮಾಡೋದಂತ ಹೇಳ್ಕೊಟ್ಟಿದ್ದೆ. ಆಮೇಲೆ ಆನ್ಲೈನ್ current bill ಹೇಗೆ ಕಟ್ಟೋದು ಅಥವಾ ನಿಮ್ಮ ಮನೆಗೆ ಎಷ್ಟು ಯೂನಿಟ್ ಫ್ರೀ ಅಂತಲೂ ಇಲ್ಲೇ ತಿಳಿಸಿದ್ದೀನಿ. ಮತ್ತು ಮಹಿಳೆಯರಿಗೆ ಉಚಿತ ಎರಡು ಸಾವಿರ ರೂಪಾಯಿ ಯಾವ ತೊಗೋಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅದೆಲ್ಲ ತಿಳಿಸಿದ್ದೀನಿ. ಅನ್ನ ಭಾಗ್ಯ ಬಗ್ಗೆ ತಿಳಿಸಿದ್ದೀನಿ. ಆದರೆ ಈ ಕರೆಂಟ್ ಉಚಿತ ಕರೆಂಟ್ ಸಬ್ಮಿಷನ್ ಫಾರ್ಮ್ ಇದೆಯಲ್ಲ, ಅದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೊಡಬೇಕು. ಏನಕ್ಕೆ ಅಂತಂದರೆ ಅಲ್ಲಿ ನೀವು ಫಾರ್ಮ್ ಸಬ್ಮಿಟ್ ಮಾಡಿರೋದು ಕೆಲವೊಂದು ಫಾರ್ಮ್ಸ್ ಕರೆಕ್ಟಾಗಿ ಸಬ್ಮಿಟ್ ಆಗಿಲ್ಲ, ಸರ್ವರ್ ಇಶ್ಯೂಯಿಂದನೋ ಅಥವಾ ಟೆಕ್ನಿಕಲ್ ಗ್ಲಿಚಿಂದನೋ. ಸೊ ಹಂಗಾಗಿ ಅದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ ಈ ವಿಡಿಯೋದಲ್ಲಿ ನಾನು ಈ ವಿಡಿಯೋನ ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಫಸ್ಟ್ ಏನು ಮಾಡಬೇಕು ಅಂದರೆ ಕ್ವಿಕ್ಕಾಗಿ, ಇದೇನು ಜಾಸ್ತಿ ಟೈಮ್ ಹಿಡಿದಿಲ್ಲ, ಇದು ಜಸ್ಟು ಒಂದು ನಿಮಿಷ ತೊಗೊಳುತ್ತಷ್ಟೇ. ಸೊ ಏನು ಮಾಡಬೇಕು ಅಂದರೆ, ಸೊ ಈ ಚಾನಲ್ ಇದೆಯಲ್ಲ ನನ್ನ ಚಾನಲ್ಲು ಅಥವಾ ಆ ವೆಬ್ಸೈಟು, ಆ ವೆಬ್ಸೈಟಿಗೆ ಹೋಗಬೇಕು. ಎಸ್ಪೆಷಲಿ ಈ ಉಚಿತ ಕರೆಂಟು ಈ ವಿಡಿಯೋ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಕೆಳಗಡೆ ಲಿಂಕ್ ಸಿಗುತ್ತೆ. ಸೊ ಈ ಲಿಂಕಿಗೆ ಹೋದರೆ ಅದೇ ಸೇವಾ ಸಿಂಧು ಸೇವಾ ಸಿಂಧು ಲಿಂಕಿಗೆ ಬರುತ್ತೆ. ಇಲ್ಲಿ ಕ್ವಿಕ್ಕಾಗಿ ಏನು ಮಾಡಿ, ನಿಮ್ಮ ಅರ್ಜಿಯ ಸ್ಥಿತಿಯನ್ನು ತಿಳಿಯಿರಿ ಅಂತ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿ. ಅವಾಗ ಈ ರೀತಿಯಾಗಿ ಒಂದು ಇದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಯಾವ ನೀವು ಸೆಲೆಕ್ಟ್ ಮಾಡಬೇಕು, ಬೆಸ್ಕಾಮ, ಮೆಸ್ಕಾಮ, ಸೆಸ್ಕಾಮ ಏನಂತ ಹೇಳ್ಬಿಟ್ಟು. ನಂದು ಬೆಸ್ಕಾಮ್ ಆಗಿರೋದ್ರಿಂದ ನಾನು ಸೆಲೆಕ್ಟ್ ಮಾಡ್ತಿದ್ದೀನಿ. ಇಲ್ಲಿ ಬಂದು ನಾವು ಅಕೌಂಟ್ I D ಕೊಡಬೇಕು, ಓಕೆನಾ. ನಾನು ಅಕೌಂಟ್ I D ಕೊಡ್ತಾ ಇದ್ದೀನಿ ಟೂ ಸೆವೆನ್ ಒನ್. ಸೊ ನಾನು ಇಲ್ಲಿ ಒಂದು ಅಕೌಂಟ್ I D ಕೊಡ್ತೀನಿ, ಓಕೆನಾ. ಸೊ ಅಕೌಂಟ್ I D ಕೊಟ್ಟ ತಕ್ಷಣ ಈ ರೀತಿಯಾಗಿ ಬರುತ್ತೆ. Your application scheme is received and sent to ESCOM for processing ಅಂತೇಳಿ. ಅಂದರೆ ನಿಮ್ಮ ಅಪ್ಲಿಕೇಶನ್ ಫಾರ್ಮು ಪ್ರೊಸೆಸ್ ಆಗ್ತಾ ಇದೆ, ರಿಸೀವ್ ಕರೆಕ್ಟಾಗಿ ರಿಸೀವ್ ಆಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು, ಸರಿನಾ. ಅಥವಾ ಇದು ಬಿಟ್ಟು ಬೇರೆ ಏನಾದರೂ ಮೆಸೇಜ್ ಬಂದರೆ, ಓಕೆ, ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಬರಿತೀನಿ, let's say ಏನಂತ ಬರ್ಬೋದು, data not found. Okay, data not found, please register again ಅಂತ ಇರ್ಬೋದು. ಸೊ ಈ ರೀತಿಯಾಗಿ ಏನಾದರೂ ಬೇರೆ ಇನ್ಫಾರ್ಮೇಷನ್ ಬಂದರೆ, ನಾನು ತೋರಿಸಿರೋಕ್ಕಿಂತ ಬೇರೆ ಇನ್ಫಾರ್ಮೇಷನ್ ಬಂದರೆ ನಿಮ್ಮ ಫಾರ್ಮು ಆ್ಯಕ್ಚುಲಿ ಕರೆಕ್ಟಾಗಿ ಸಬ್ಮಿಟ್ ಆಗಿಲ್ಲ. ಹಂಗಾಗಿ ನೀವೇನು ಮಾಡಬೇಕಾಗುತ್ತೆ, ಇಮಿಡಿಯೇಟಾಗಿ ಇನ್ನೊಂದ್ಸಲಿ ಫಾರ್ಮ್ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂಥವರಿಗೆ ಫ್ರೀ current bill ಸಿಗೋದಿಲ್ಲ ನೀವು ಇನ್ನೊಂದ್ಸಲಿ ಸಬ್ಮಿಟ್ ಮಾಡಿಲ್ಲ ಅಂದರೆ. ಸೊ ಹಂಗಾಗಿ ಇದೊಂದು ತುಂಬ ಇಂಪಾರ್ಟೆಂಟು, ನೀವು ಒಂದು ತಿಂಗಳು ಅಮೌಂಟ್ ಮಿಸ್ ಮಾಡ್ಕೋಬೋದು.
ಸೊ ಇಮಿಡಿಯೇಟಾಗಿ ಹೋಗಿ ಚೆಕ್ ಮಾಡಿಕೊಂಡು ನಿಮ್ಮದು ಫಾರ್ಮ್ ಕರೆಕ್ಟಾಗಿ ಸಬ್ಮಿಟ್ ಆಗಿದ್ರೆ ಓಕೆ, if not submit ಆಗಿಲ್ಲ ಅಂತಂದರೆ ಇಮಿಡಿಯೇಟಾಗಿ ಇನ್ನೊಂದ್ಸಲಿ ಫಾರ್ಮ್ನ ಸಬ್ಮಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಈ ಫಾರ್ಮ್ ಆ್ಯಕ್ಚುಲಿ ಸ್ವಲ್ಪ ಪ್ರೊಸೀಜರ್ ಚೇಂಜ್ ಆಗಿದೆ ಅಲ್ವಾ, ಹೊಸ ಲಿಂಕ್ ಕೊಟ್ಟಿದ್ದಾರೆ ಹೇಗೆ ಫಾರ್ಮ್ ಸಬ್ಮಿಟ್ ಮಾಡೋದು ಅಂತ. ಸೊ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ಹೇಗೆ ಫಾರ್ಮ್ನ ಸಬ್ಮಿಟ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಒಂದು. ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ಏನಪ್ಪ ಅಂತಂದರೆ ನೀವು ಆಲ್ರೆಡಿ ಫಾರ್ಮ್ನ ಸಬ್ಮಿಟ್ ಮಾಡಿದ್ದೀರಾ, ಬಟ್ ಸಬ್ಮಿಟ್ ಮಾಡಿದಾಗ ನೀವು ಅಕ್ನಾಲೆಜ್ಮೆಂಟ್ ತೊಗೊಳೋದು ಮರ್ತೋಗಿದ್ದೀರಾ, ಅದನ್ನು ಯಾವ ರೀತಿ ತೊಗೊಳೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಜೊತೆಗೆ ಈ ವಿಡಿಯೋನ ಯಾರ್ಯಾರಿಗೆ ಹೆಲ್ಪ್ ಆಗುತ್ತೋ ಅವ್ರಿಗೆಲ್ಲರೂ ಕಳಿಸ್ಕೊಡಿ. Thank you, bye.